ಬಣ್ಣ ಬಣ್ಣದಿ ಸಿಂಗರಿಸಿ
ಕುಂಕುಮ ನೀರು
ವಿಧ ವಿಧದಿ ಅವತರಿಸಿ.
ಶರಣಾರ್ಥಿ ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿವರೆಗೂ ಈ ಒಂದು ಯಂತ್ರಸ್ಥಾಪನೆ, ಚಕ್ರಸ್ಥಾಪನೆ ಆದಂತಹ ತೆಂಗಿನಕಾಯಿಗೆ ಯಾವ ರೀತಿಯಾದಂತಹ ಶಕ್ತಿಯನ್ನ ನಾವು ಪ್ರದಾನ ಮಾಡಿದ್ವಿ ಅನ್ನುವಂಥ ಒಂದು ಪ್ರೊಸೀಜರ್ ಅನ್ನ ತಾವು ನೋಡಿದ್ರಿ. ಹಾಗಾಗಿ ಈ ರೀತಿಯಾದಂತಹ ಶಕ್ತಿ ಪ್ರಧಾನವಾದಂತಹ ಒಂದು ತೆಂಗಿನಕಾಯಿಯನ್ನ ಅಥವಾ ಚಕ್ರಸ್ಥಾಪನೆಯನ್ನ ಮನೆಯೊಳಗಿಟ್ಟಿದ್ದೇ ಆದ್ರೆ ಆ ಮನೆಯೊಳಗಿರ್ತಕ್ಕಂತಹ ಸರ್ವದಾ ನೆಗೆಟಿವ್ ಮತ್ತೆ ಶತ್ರುಕಾಟ, ವಾಮಾಚಾರಿಕದಂತಹ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗ್ತವೆ ಅನ್ನುವಂಥದ್ದು ಉದಾಹರಣೆ ಸಮೇತವಾಗಿ ನಾವು ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಮತ್ತೆ ಈ ದೇವತೆಗಳಲ್ಲಿ ಕಳಾಕರ್ಷಣೆ ಕಮ್ಮಿ ಆದಾಗ, ದೇವಸ್ಥಾನಗಳಲ್ಲಿ ದೈವದ ಒಂದು ಶಕ್ತಿ ಕಮ್ಮಿ ಆದಾಗ, ಸ್ತಂಭನೆ, ದೈವಗಳ ಸ್ತಂಭನೆಗಳು ಆದಾಗ, ದುಷ್ಟರು ಪ್ರಯೋಗಗಳನ್ನ ಮಾಡಿದಾಗ ವೆರಿ ಸಿಂಪಲ್, ಹೋಮ ಹವನಾದಿಗಳನ್ನ ಮಾಡಿಸಿ, ಯಜ್ಞ ಯಾಗಾದಿಗಳನ್ನ ಮಾಡಿಸಿ, ಮತ್ತೆ ಅನೇಕ ಪಂಡಿತರುಗಳನ್ನ ಒಂದು ವಿಚಾರ ಮಾಡಿ ಆ ದೇವತೆಗೆ ಕಟ್ಟು ಬಿಡಿಸಿದ್ರು ಸಹ ಕಟ್ಟು ನಿವಾರಣೆ ಆಗ ಆಗದಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮಹಾ ಶಕ್ತಿ ಸ್ಥಾಪನೆ ಆದಂತಹ ಒಂದು ಚಕ್ರ ಸ್ಥಾಪನೆಯನ್ನ ಆ ಒಂದು ದೈವದ ಪಾದಕ್ಕಿಟ್ಟು ಇಟ್ಬಿಟ್ಟು ಮಂಗಳಾರತಿ ಮಾಡಿ ಒಂದು ನಿಂಬೆಹಣ್ಣು, ಒಂದು ಬೂದುಗುಂಬಳಕಾಯಿಯನ್ನ ಬಲಿ ಕೊಟ್ರೆ ಸಾಕು, ಆ ದೈವದಲ್ಲಿ ಸಂಚಯವಾಗ್ತಕ್ಕಂತಹ ಮಹಾ ವಿಚಾರ ಇದಾಗಿದೆ. ಒಂದು ವೀಕ್ಷಕರೇ ನೋಡಿ, ಇಲ್ಲಿ ಶಕ್ತಿ ಸ್ಥಾಪನೆಯನ್ನ ನಾವು ಹೇಗೆ ಮಾಡಿದ್ದೇವೆ ಅನ್ನುವಂಥ ವಿಚಾರವನ್ನ ನಾವು ತಗೊಂಡಾಗ ನೋಡಿ, ಇಲ್ಲಿ ದೇವಿ ಸ್ವರೂಪವನ್ನ ಇಲ್ಲಿ ನಾವು ಪ್ರಚೋದನೆಯನ್ನ ಮಾಡ್ತೇವೆ. ದೇವಿ ಸ್ವರೂಪವನ್ನ ಪ್ರಚೋದನೆಯನ್ನ ಮಾಡ್ತೇವೆ. ನೋಡಿ, ನೀಟಾಗಿ ನೋಡಿ ವೀಕ್ಷಕರೇ, ದೇವಿ ಸ್ವರೂಪವನ್ನ ಪ್ರಚೋದನೆ ಮಾಡ್ತೇವೆ. ಇದು ಪೂರ್ಣವಾಗಿ ಚಕ್ರಸ್ಥಾಪನೆ ಆದ ಮಹಾಮೂಲಿಕೆಗಳಿಂದ ಸ್ಥಾಪನೆ ಆಗಿರುತ್ತದೆ. ಮತ್ತೆ ತ್ರಿಶೂಲ ಸಮೇತವಾಗಿ ತ್ರಿಶೂಲ ಸಮೇತವಾಗಿ ಸ್ಥಾಪನೆ ಆದಂಥದ್ದು ಮಹಾವಿಶೇಷ. ಹಾಗಾಗಿ ಯಾರೆಲ್ಲ ಮನೆಯಲ್ಲಿ ಸಮಸ್ಯೆಗಳಿವೆ, ಯಾವ ದೇವಸ್ಥಾನಗಳಲ್ಲಿ ಸಮಸ್ಯೆ ಇವೆ, ಬನ್ನಿ ಈ ಒಂದು ಚಕ್ರಸ್ಥಾಪನೆಯಾದಂತಹ ಒಂದು ಮಹಾಚಕ್ರವನ್ನ ತಗೊಂಡು ನೀವೆಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿ.